2015ರಿಂದ ಈ ಜನ ಯಾರು ಇವತ್ತು ಇವರೆಲ್ಲ 19ನೇ ಇಸ್ವಿಯಿಂದ ಇವತ್ತು ಪ್ರಾರಂಭದಿಂದ ನಮ್ಮ ಕುಟುಂಬ, ನಮ್ಮ ಮುತ್ತಾತ ಅವರಿಂದ ನೋಡ್ತಾ ಇದ್ದಾರೆ, ನಮ್ಮ ತಾತ ಅವ್ರು ನೋಡಿದ್ದಾರೆ, ನಮ್ಮ ತಂದೆಯವರು ನೋಡಿದ್ದಾರೆ, ಇವತ್ತು ನನ್ನ ನೋಡ್ತಾ ಇದ್ದಾರೆ. ಆ ರೀತಿ ಏನಾದರೂ ನಾವು ಅಕ್ರಮಗಳು ಮತ್ತೊಂದು ಆಸ್ತಿಗಳು ಗಳಿಸಿದ್ರೆ ಬಹುಶಃ ನಿಮ್ಮಂಥವರು ಬೆಂಗಳೂರಿಂದ ಬರುವಂಥದ್ದಕ್ಕೆ ಅವಕಾಶನೇ ಇರ್ತಾ ಇರಲಿಲ್ಲ. ನಮ್ಮ ವೈಫಲ್ಯ, ನೀವೇನು ನಮಗೆ ಬಿರುದುಗಳು ಕೊಡ್ತಾ ಇದ್ದೀರಲ್ಲ, ಅದನ್ನು ನಾವು ನಿಜ ಮಾಡದೇ ಇದ್ದಿದ್ದೆ ನಮ್ಮ ವೈಫಲ್ಯ ಆಗಿ ನಿಮ್ಮಂಥವ್ರು ಬಂದು ಇಲ್ಲಿ ಜನರನ್ನ ಎರಡು ಟರ್ಮ್ ಯಾಮಾರಿಸುವಂಥದ್ದು ಆಗಿದ್ದು. ಅದರಿಂದ ಇನ್ನಾದರೂ ಸ್ವಲ್ಪ ಜವಾಬ್ದಾರಿಯುತವಾಗಿ ಮಾತಾಡಿ. ಅಲ್ಲೆಲ್ಲ ಹೋಗ್ತಾರೆ, ಫ್ರೀಡಮ್ ಪಾರ್ಕಲ್ಲಿ ಮಾತಾಡ್ತಾರೆ, ಎಲ್ಲಾದರೂ ಮಾತಾಡ್ಕೊಳ್ಳಿ ಸ್ವಾಮಿ. ಯಾರು ಕೇಳ್ತಾರೆ? ನಿಮ್ಮ ಅದೇನೋ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗಂತೆ. ನೀವೇನು ಮಾಡಿದ್ದು ಬಂದು ಕಲ್ಲು ಗುಂಡುಗಳ ಮೇಲೆಲ್ಲ ಯಾಕೆ ಬರ್ಸ್ಕೊಂಡ್ರಿ ನಿಮ್ಮ ಹೆಸರು? ಏನು ನೀವು ಮಾಡಿದ್ದು? ಇವೆಲ್ಲ ಸುಮ್ಮನೆ ಮಾತಾಡೋದು ಬಿಟ್ಟು ಜನರ ಬದುಕಿನಲ್ಲಿ ಜನರಿಗೆ ಏನು ಮಾಡ್ಬೋದು, ಜನ ಓಟ್ ಕೊಟ್ಟಿರುವಂಥದ್ದಕ್ಕೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನಾದರೂ ಮಾತಾಡೋದಿದ್ರೆ ಮಾತಾಡಿದ್ರೆ ಬಹುಶಃ ಉತ್ತಮ ಆಗತ್ತೆ ರಾಜಕಾರಣದಲ್ಲಿ. ನಾನಿಲ್ಲ ಅವ್ರಿಗಿಂತ ಜಾಸ್ತಿ ಮಾಡಿದ್ದೀನಿ ಅಂತೇಳಿ ಕೊಡಿ, ದಯವಿಟ್ಟು ಕೊಟ್ಟಿ ಪಟ್ಟಿ ಕೊಡಿ, ಲಿಸ್ಟ್ ಕೊಡಿ. ರಸ್ತೆಗಳ ಬಗ್ಗೆ ಅನಿಲ್ ಮಾತಾಡ್ತಾ ಇದ್ರು, ನಾನು ರಸ್ತೆಗಳ ಬಗ್ಗೆ ಈಗ ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಗ್ರಾಮೀಣ ರಸ್ತೆಗಳು ಇನ್ನೇನೇನು ಬೇರೆ ಬೇರೆ ಇವತ್ತು ಹೊಸದಾಗಿ ಎಲ್ಲ ಇವೆಲ್ಲ ಬೇರೆ ಬೇರೆ ಪ್ರತಿ ಸಂದರ್ಭದಲ್ಲಿ ಹೇಳೋದು ಬೇಡ. ಬರೀ ನಗರಕ್ಕೆ ಸೀಮಿತವಾಗಿ ಮಾತಾಡ್ತಾ ಇದ್ದೀನಿ. ನಗರಕ್ಕೆ ಸೀಮಿತವಾಗಿ ಅಂಬೇಡ್ಕರ್ ಭವನದ ವಿಚಾರ, ವಾಲ್ಮೀಕಿ ಭವನದ ವಿಚಾರ ಇವತ್ತು ನೀವು ಕಣ್ಣಾರೆ ನೋಡ್ತೀರಾ ಯಾವ ರೀತಿ ಬದಲಾವಣೆ ಕಾಣ್ತದೆ ಅಂತ. ಯಾರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ? ನಮಗೂ ಒಂದು ಹೃದಯ ಇರ್ತದೆ. ನಿರಂತರವಾಗಿ ನೀವು ಜಾತಿಯ ಹೆಸರಲ್ಲಿ ನೀವು ನಿಂದನೆ ಮಾಡ್ತಕ್ಕಂಥದ್ದು, ನಿಮ್ಮ ರಾಜಕೀಯ ತೆವಲುಗಳಿಗೆ ನೀವು ಎತ್ಕಟ್ತಕ್ಕಂಥದ್ದು, ಮುಗ್ಧರನ್ನ ಅವರಿಗೆ ವಿಷ ಬಿತ್ತಕ್ಕಂಥ ಕೆಲಸ ಮಾಡುವಂಥದ್ದು, ಇವೆಲ್ಲ ಎಷ್ಟು ದಿವಸ ನಡೀತದೆ ಹೇಳಿ? ಜನ ಕಣ್ಣ ಏನು ಜನ ಏನು ಅಷ್ಟು ತಿಳುವಳಿಕೆ ಇಲ್ಲ ಅಂತ ನೀವು ಭಾವಿಸ್ಕೊಳ್ತೀರಾ? ಜನ ಭಾಳಷ್ಟು ತಿಳುವಳಿಕೆ ಇದ್ದಾರೆ, ಕಣ್ಣು ಮುಂದೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ನೋಡ್ತಾ ಇದ್ದಾರೆ. ಸ್ಟೇಡಿಯಮ್ಮು ಇವತ್ತು ಸ್ಟೇಡಿಯಮ್ಮಲ್ಲಿ ಪ್ರೋಗ್ರಾಮ್ ಮಾಡಬೇಕು ಅಂದರು, ಅದೇನೋ ಪವನ್ ಕಲ್ಯಾಣ್ ಕಳಿಸಿ. ನಾನು ಹೇಳಿದೆ ಸ್ಟೇಡಿಯಮ್ಮಲ್ಲಿ ಮಾಡೋಕ್ಕಾಗೋದಿಲ್ಲಪ್ಪ, ನೀವೆಲ್ಲಾದರೂ ಬೇರೆ ನಿಮ್ಮ ಸ್ವಂತ ಜಾಗದಲ್ಲಿ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂತ. ಅದಕ್ಕೆ ದೊಡ್ಡ ಗಲಾಟೆ. ಸ್ಟೇಡಿಯಂ ಯಾರು ಮಾಡಿದವರು? ಇವತ್ತು ಸ್ಟೇಡಿಯಮ್ಮಲ್ಲಿ ನಾನು 9 ಕೋಟಿ ಮಂಜೂರು ಮಾಡಿಸಿದ್ದೀನಿ. ಸಿಂಥೆಟಿಕ್ ಟ್ರ್ಯಾಕ್ ಆಗಬೇಕು, ಬೇರೆ ಬೇರೆ ಇನ್ನೂ ಸೌಲಭ್ಯ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಅಲ್ಲಿ ಅವರೇನೋ ಅಳವಡಿಸಿದ್ರಲ್ಲ ಕೆಲವೆಲ್ಲ ಸಾಮಾನುಗಳು, ಅವೆಲ್ಲ ತುಕ್ಕಿಡಿದು ಎಲ್ಲ ಕಿತ್ತೋಗಿ ಎಲ್ಲ ಗಾಳಿಗೆ ಹೋಗ್ತಾ ಇದ್ದಾವೆ. ಈಗ ಅದಕ್ಕೂ ಬದಲಾಯಿಸಬೇಕು ಅಂತೇಳಿ ಮಾಡ್ತಾಯಿದ್ದೀವಿ.